ರಂಗಭೂಮಿ ಕಲಾವಿದರ ಬಾಳು ಅಯೋಮಯ. ರಂಗಮಂದಿರದ ಮೇಲೆ ರಾಜ ರಾಣಿಯಾಗಿ ಮೆರೆಯುವ ಕಲಾವಿದರ ಬಾಳು ರಂಗದ ಹಿಂದೆ ಅಯೋಮಯವಾಗಿರುತ್ತದೆ. ರಂಗದ ಮೇಲೆ ಬಂದಾಗ ಎಲ್ಲವನ್ನ ಮರೆತು ತಮಗೆ ಬಂದ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವ ಕಲಾವಿದರು ಎಷ್ಟೋ ಸಲ ಒಂದು ಹೊತ್ತಿನ ಊಟಕ್ಕೂ ತಡಬಡಿಸುವ ಪರಿಸ್ಥಿತಿ ಬಂದಿರುತ್ತದೆ. ಕಲಾವಿದರ ಸಂಖ್ಯೆ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಹೆಚ್ಚಾಗಿದ್ದು, ಇಳಕಲ್, ಸುಳಿಬಾವಿ, ಅಮೀನಗಡ, ಬದಾಮಿ, ಹಂಸನೂರ್, ಹುಬ್ಬಳ್ಳಿ, ಮರಿಯಮ್ಮನಹಳ್ಳಿ, ಹೂವಿನ ಹಡಗಲಿ, ಬಳ್ಳಾರಿ, ಹೊಸಪೇಟೆ ಮುಂತಾದ ಕಡೆ ಕಲಾವಿದರು ಇದ್ದಾರೆ. ಆದರೆ ಅವರಿಗೆ ದಿನನಿತ್ಯ ಸರಿಯಾಗಿ ಪ್ರಸಾದ ಸಿಗಬೇಕಾದ್ರೆ ನಾಟಕಗಳು ಒಳ್ಳೆಯ ಗಳಿಕೆಯಿಂದ ನಡೆಯಬೇಕು. ಇಲ್ಲದಿದ್ದರೆ ಅವರ ಸ್ಥಿತಿ ಚಿಂತಾಜನಕವಾಗಿರುತ್ತದೆ. ಬಾದಾಮಿಯ ಬನಶಂಕರಿ ಜಾತ್ರೆಯ ಸಮಯದಲ್ಲಿ ಈ ಕಲಾವಿದರಿಗೆ ಶುಕ್ರ ದೆಸೆ ತೆರೆಯುತ್ತದೆ. ಅಲ್ಲಿನ ತಿಂಗಳು ಒಂದೂವರೆ ತಿಂಗಳ ಕಲೆಕ್ಷನ್ ಇವರ ಕೈ ಹಿಡಿದರೂ ಮುಂದಿನ 10 ತಿಂಗಳು ಹೇಗೆ ಕಳೆಯಬೇಕು ಎಂಬ ಪ್ರಶ್ನೆ ದುತ್ತೆಂದು ಕಾಡುತ್ತದೆ. ಬೇರೆ ಬೇರೆ ಊರುಗಳನ್ನು ಆಶ್ರಯಿಸಿ ಕಂಪನಿಗಳನ್ನು ತೆಗೆದುಕೊಂಡು ಕ್ಯಾಂಪ್ ಮಾಡಿದರೂ ನಾಟಕ ಅಲ್ಲಿನ ಪ್ರೇಕ್ಷಕರಿಗೆ ರುಚಿಸದೆ ಹೋದರೆ ತಲೆಯ ಮೇಲೆ ಚಾಪೆ ಹಾಕಿಕೊಂಡು ಬರಬೇಕಾಗುತ್ತದೆ. ಇಂತಹದ್ರಲ್ಲಿ ಮಕ್ಕಳ ಶಿಕ್ಷಣ, ಮದುವೆ, ಮುಂಜ್ವೆ ಮುಂತಾದ ಕಾರ್ಯಗಳಿಗೆ ಕಲಾವಿದರ ಪಡುವ ಪಾಡು ಕಷ್ಟಕರವಾಗಿದ್ದು, ಸರ್ಕಾರ ಇವರತ್ತ ಗಮನ ಹರಿಸಿ ಮಾಶಾಸನವನ್ನ ಹೆಚ್ಚಿಸಿ ತಿಂಗಳು ತಿಂಗಳು ಸರಿಯಾಗಿ ನೀಡಬೇಕಾದ ಅವಶ್ಯಕತೆ ಇದೆ. ಹಾಗೆಯೇ ಸಾರ್ವಜನಿಕರು ಇವರ ನಾಟಕ ನೋಡಿ ಚಪ್ಪಾಳೆ ಸಿಳ್ಳೆ ಹಾಕಿದರೆ ಇವರಿಗೆ ಹೋಳಿಗೆ ಊಟ ಮಾಡಿದಷ್ಟು ಸಂತೋಷವಾಗುತ್ತದೆ. ಕಾರಣ, ರಂಗಭೂಮಿ ಕಲಾವಿದರನ್ನ ಉಳಿಸಿಕೊಳ್ಳುವ ಜವಾಬ್ದಾರಿ ಸರ್ಕಾರ ಮತ್ತು ಸಾರ್ವಜನಿಕರ ಕೈಯಲ್ಲಿದೆ.